ಎಲ್ಲರಿಗೂ ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟು, ಯಾವ್ಯಾವ ಗಿಡ ಯಾವ ಥರ ಇದ್ದಾವೆ, ಪ್ರೂನ್ ಮಾಡಿರೋವೆಲ್ಲ ಯಾವ್ಯಾವ ಥರ ಇದ್ದಾವೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಈ ಸೈಡಿಂದ ಹೋಗೋಣ. ಈ ಕಡೆ ಲಾಸ್ಟ್ ಇತ್ತಲ್ವ ರೋಡ್ ಸೈಡು, ಅಲ್ಲಿಂದ ಹೋಗ್ತಾ ಇದ್ದೀನಿ ನೋಡಿ. ಇದು ಬಾಳೆ ಗಿಡ, ಚೆಂಡು ಹೂವಿನ ಗಿಡ ತೆಗೆದ ಮೇಲೆ ತುಂಬ ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ. ಈ ಕಡೆಯಿಂದ ಹೋಗ್ಬಿಟ್ಟು ಆ ಸೈಡೆ ತೋರಿಸ್ತೀನಿ, ಇದು ಉದ್ದಕ್ಕೂ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಅಂದರೆ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ, ಒಂದು ಮೂರು ಕಡೆ ಓಡಾಡ್ಬೋದು. ಮೂರು ಕಡೆ ಓಡಾಡ್ಕೊಂಡು ನೋಡ್ಕೋಬೋದು. ಗಿಡಗಳೆಲ್ಲ ಹಸ್ರಾಗಿದ್ದಾವೆ. ಫಸ್ಟು ತುಂಬ ಕಡ್ಡಿ ಕಡ್ಡಿ ಆಗಿದ್ವು. ಇವಾಗ ಚೇಪೆ ಹಣ್ಣಿನ ಗಿಡ ಮಾತ್ರ ಸ್ವಲ್ಪ ಆ ಥರ ಎಲೆಗಳು ಕಮ್ಮಿ ಇದ್ದಾವೆ. ಅದು ಬಿಟ್ಟರೆ ಇನ್ನೆಲ್ಲ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಚಿಗುರ್ಕೊಂಡು ಹೊಸ ಚಿಗುರೆಲ್ಲ ಬರ್ತಾಯಿದೆ. ಇವಾಗ ನಾವು ಚಿಗುರು ಬರೋವಾಗ ಅದಕ್ಕೊಂದು ಸ್ವಲ್ಪ ಫುಡ್ ಕೊಟ್ಟರೆ, ಲಿಕ್ವಿಡ್ ಆಗಲಿ ಅಥವಾ ಅವರ ಯಾವ್ದಾದ್ರು ನಮ್ಮ ಹತ್ರ ಇರೋ ಕಾಂಪೋಸ್ಟ್ ಆದ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಗ್ಬೋದು. ನಾನು ಆದಷ್ಟು ಲಿಕ್ವಿಡೇ ಕೊಡ್ತಾಯಿದ್ದೀನಿ ಕೆಲಸ ನಡೆಯೋ ಹತ್ರ ಇದರಿಂದ. ಅಲ್ಲಿ ಕೂತ್ಕೊಂಡು ಎಲ್ಲ ಗಿಡಗಳಿಗೂ ನಾವು ವರ್ಮಿ ಕಾಂಪೋಸ್ಟ್ ಇದೆ ತರಿಸಿದ್ದೀನಿ, ಆದರೂ ಕೊಡೋಕ್ಕಾಗ್ತಿಲ್ಲ. ಇಲ್ಲೆಲ್ಲ ಸ್ವಲ್ಪ ನೋಡಿಕೊಂಡು ದಿನ ಅದರಲ್ಲಿ ಬೇಡದೇ ಇರೋ ಸಸಿ ಬೆಳೀತಾಯಿದ್ರೆ ತೆಗಿತಾಯಿದ್ದೀನಿ. ಅದರಲ್ಲಿ ಬುಟ್ಟಿ ಇತ್ತು, ಅದೊಂದು ಗಿಡ. ಇದು ನೋಡಿ ಮಾಮೂಲಿ ಶಾಮಂತಿಗೆ, ಇದು ಹೊಸ ಗಿಡ ಚಿಗುರು ಬಿಟ್ಟು ಮೇಲಕ್ಕೆ ಬಂದಿದೆ. ಸಸಿನೇ ದೊಡ್ಡದಾಗ್ಬಿಟ್ಟು ಏನೂ ಇಲ್ಲ ಅಂದಾಗ ಹೂವು ಬರುತ್ತೆ, ವರ್ಷ ಪೂರ್ತಿ ಬರುತ್ತದು. ಇಲ್ಲಿ ಸೌಗಂಧಿಕ ಪುಷ್ಪ 3 ಪಾಟಲ್ಲೂ ವೈಟೇ ಬಿಡ್ತು ನನಗೆ. ಎಲ್ಲೋ ಬಿಡುತ್ತೆ ಅಂತ ಕಾದಿದ್ದೆ, ಆದರೆ ಬಿಡಲಿಲ್ಲ. ನಿಂಬೆ ಗಿಡನೂ ಹೊಸ ಚಿಗುರು ಬಂದು ಸ್ವಲ್ಪ ಕಳಕಳೆಯಾಗಿ ಕಾಣಿಸ್ತಾ ಇದೆ. ತುಂಬ ಏನು ಚೆನ್ನಾಗಿ ಚಿಗುರ್ಕೊಂಡಿಲ್ಲ, ಆದರೂ ಚಿಗುರು ಬರ್ತಾಯಿದೆ. ನೆಕ್ಸ್ಟು ನೋಡ್ಕೋಬೇಕು ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಇಲ್ಲೂ ಸ್ವಲ್ಪ ಕಾಂಪೌಂಡ್ ಕಟ್ಟಿದ್ರು, ಅದ್ರ ಧೂಳು, ಸಿಮೆಂಟ್ ಧೂಳು ಎಲ್ಲ ಗಾಳಿಗೆ ಬರೋದು ಎಲ್ಲ ಇರೋದ್ರಿಂದ ನಾನು ದಿನ ದಿನಾನೋ ಅಥವಾ ದಿನ ಬಿಟ್ಟು ದಿನ ನೀರು ಸ್ಪ್ರೇ ಮಾಡ್ತೀನಿ. ಇಲ್ಲಾಂದರೆ ಈ ಥರ ಎಲೆಗಳು ಗ್ರೀನಾಗಿರೋದೇ ಇಲ್ಲ. ಧೂಳು ಜಾಸ್ತಿ ಎಲೆಗಳ ಮೇಲೆ ಕುಂತರೆ ಎಲೆಗಳಿಗೂ ಸ್ವಲ್ಪ ಆಕ್ಸಿಜನ್ ಸಿಗೋದು ಕಷ್ಟ ಆಗುತ್ತೆ. ಅದರಿಂದ ನಾನು ದಿನ ಬಿಟ್ಟು ದಿನ ಎಲೆಗಳ ಮೇಲೆ ನೀರು ಸ್ಪ್ರೇ ಮಾಡೋದ್ರಿಂದ ಅದು ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಇಷ್ಟು ಹಸ್ರಾಗಿ ಕಾಣಿಸ್ತಿರ್ಲಿಲ್ಲ. ಮಲ್ಲಿಗೆ ಗಿಡ ಎಲ್ಲ ನಾನು ಪ್ರೂನ್ ಮಾಡ್ಕೊಂಡು ಹಾರ್ಡ್ ಪ್ರೂನಿಂಗ್ ಮಾಡಿರೋ ಆಮೇಲೆ ಎಲೆಗಳೆಲ್ಲ ತೆಗ್ದಿರೋವು ಹೆಂಗಿದ್ದಾವೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಹೋದ ವರ್ಷದ ಥರ ತುಂಬ ಜಾಸ್ತಿ ಚಿಗುರು ಬಂದು ಏನು ಬಂದಿಲ್ಲ, ಚಿಗುರು ಬಂದಿದ್ದಾವೆ. ಬಂದ್ರೂ ಅವು ತುಂಬ ಹೆಲ್ದಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ಕಲರಲ್ಲಿ ಸ್ವಲ್ಪ ಲೈಟ್ ಕಲರ್ ಇದೆ, ಡಾರ್ಕ್ ಇಲ್ಲ. ಸ್ವಲ್ಪ ಫುಡ್ ಕೊಟ್ಟರೆ ಸರಿ ಹೋಗುತ್ತೆ. ಸ್ವಲ್ಪ ಇವಕ್ಕೆ ಮಾತ್ರ ಮಲ್ಲಿಗೆ ಗಿಡಗಳಿಗೆ ಒಂಚೂರು ಕೊಡಬೇಕು. ನಾನು ಬರೀ ಲಿಕ್ವಿಡೇ ಕೊಡ್ತಾಯಿದ್ದೀನಿ, 3-4 ಸರಿ ಆಯಿತು. ನೋಡ್ತೀನಿ ಇನ್ನು ಇನ್ನು ಜಾಸ್ತಿ ಕೆಲಸ ಮಾಡೋ ಲಿಕ್ವಿಡ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಗ್ತವೆ. ಒಂದು ಗಿಡ ಮಾತ್ರ ಮಲ್ಲಿಗೆ ಗಿಡ ಸ್ವಲ್ಪ ಡಲ್ಲಿದೆ, ಕೊನೆ ಕೊನೆಗೆ ಎಲೆ ಎಲ್ಲ ಒಣಗ್ತಾ ಇದ್ದಾವೆ. ಅದೊಂದು ಮಾತ್ರ ದಿನ ನೋಡಿ ಆ ಎಲೆ ಕೊನೆ ಒಣಗಿದ್ದರೆ ಒಂಥರ ಸುಟ್ಟಂಗೆ ಆಗೋಗಿರುತ್ತೆ, ಅಂಥವೆಲ್ಲ ತೆಗಿತಾ ಇರ್ತೀನಿ. ಒಂದು ಗಿಡ ಮತ್ತು ಎಲೆಗಳು ಮುದುರ್ದಂಗಿದೆ, ಅವನ್ನು ಅಷ್ಟೇ ಮುದುರಿರೋ ಎಲೆ ಎಲ್ಲ ತೆಗಿತಾ ಇರ್ತೀನಿ. ಈ ಥರ ಕೈಯಿಂದನೇ ಆದಷ್ಟು ರಿಮೂವ್ ಮಾಡೋಕ್ಕೆ ನೋಡ್ತಾಯಿದ್ದೀನಿ. ವಾರಕ್ಕೆ ಒಂದು ಸರಿ ಅಥವಾ 2 ಸರಿ ಮಾತ್ರ ಇವಾಗ ಬೇರೆ ಬೆಸ್ಟಿಗೆ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಮೊದಲು ದಿನ ಬಿಟ್ಟು ದಿನ ಮಾಡ್ತಾಯಿದ್ನಲ್ವ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಂಟ್ರೋಲ್ ಆಗಿದೆ ಅದರಿಂದ.
ಹಣ್ಣಿನ ಗಿಡದಲ್ಲೇ ತುಂಬ ಇತ್ತು ದಾಳಿಂಬೆ ಗಿಡ, ಅದು ತೆಗೆದ ಮೇಲೆ ತುಂಬ ಕಮ್ಮಿ ಆಗಿದೆ ನೋಡಿ. ಮಲ್ಲಿಗೆ ಗಿಡ ಅಲ್ಲ, ಎಲೆಗಳು ತೆಗೆದ ಮೇಲೆ ಎಲ್ಲ ಕಡೆ ಚಿಗುರು ಬಂದಿದೆ, ಆದರೆ ಲೈಟ್ ಗ್ರೀನ್ ಇದೆ. ಇವಾಗಲೇ ಈ ಥರ ಲೈಟ್ ಗ್ರೀನ್ ಇದೆ ಅಂದರೆ ಕ್ಯಾಲ್ಶಿಯಂ ಕಮ್ಮಿ ಆಗಿದೆ ಅನಿಸುತ್ತೆ. ಕ್ಯಾಲ್ಶಿಯಂ ಅಂಶ ಇರೋ ಯಾವ್ದಾದ್ರು ಲಿಕ್ವಿಡ್ ಕೊಟ್ಟರೆ ಅದಕ್ಕೆ ಸರಿ ಹೋಗುತ್ತೆ. ಕ್ಯಾಲ್ಶಿಯಂ ಅಂಶ ಇರೋದು ಅಂದರೆ ಬಾಳೆಹಣ್ಣಿಂದು, ಸೊಪ್ಪಿನ ಲಿಕ್ವಿಡ್ಡು, ಆಮೇಲೆ ಈ ಥರ ಎಪ್ಸಮ್ ಸಾಲ್ಟು, ಈ ಥರ ಯಾವ್ದಾದ್ರು ಕೊಟ್ಟರೆ ಸರಿ ಹೋಗುತ್ತೆ. ನೋಡ್ತೀನಿ, ಎಪ್ಸಮ್ ಸಾಲ್ಟ್ ಆದರೆ ಯಾವುದು ನನ್ನ ಕೈಲಾಗುತ್ತೋ ಅದನ್ನು ಕೊಟ್ಟಾಗ ನಿಮಗೆ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಎಲ್ಲ ಬ್ರಾಂಚಸ್ಸಲ್ಲೂ ಚಿಗುರೇನೋ ಬಂದಿದೆ. ಸೊ ಇನ್ನೂ ಒಂದೂವರೆ ತಿಂಗಳೇ ಇದೆ ಅಲ್ವಾ ಹೂವು ಬಿಡೋಕ್ಕೆ. ಅಷ್ಟೊತ್ತಿಗೆ ನಾವು ಏನಾದ್ರು ಅವಕ್ಕೆ ಲಿಕ್ವಿಡ್ಡು ಅಥವಾ ಫುಡ್ ಕೊಟ್ಟರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಚಿಗುರ್ಬಿಟ್ಟು ಹೂವು ಬಿಡ್ಬೋದು. ಸುಮಾರು ಮಾರ್ಚ್ ಏಪ್ರಿಲ್ ತನಕ ಹೂವು ಬಿಡ್ಬೋದು. ನಾವು 2-3 ಸರಿ ಎಲೆಗಳು ತೆಗೆದಾಗ. ಆವಾಗ ನಾನು ಹೆಂಗೆ ಮಾಡ್ತೀನಿ ಅಂತ ನೋಡಿಸ್ತೀನಿ. ಇದು ಹೋದ ವರ್ಷ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು. ಇದರದ್ದು ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೀನಿ. ತುಂಬ ಗಿಡದ ತುಂಬಾ ಹೂವು ಇದ್ವು ಅದರಲ್ಲಿ. ಅದು ಕೂಡ ಇವಾಗ ಸ್ವಲ್ಪ ಕಮ್ಮಿನೇ ಚಿಗುರಿದೆ, ಮೇಲಿಂದ ಪ್ರೂನ್ ಮಾಡ್ಕೊಂಡ್ರು. ಇದು ಹೋದ ವರ್ಷ ಇಟ್ಟಿದ್ದು ವಿರಜಾಜಿ ಕಟಿಂಗು. ಇದ್ರ ಸುತ್ತ ಚೆಂಡು ಹೂವಿನ ಗಿಡ ಇತ್ತು, ಅದರಿಂದ ಅದು ಬೆಳೆದಿರಲಿಲ್ಲ. ಅವು ತೆಗೆದ ಮೇಲೆ ಇವಾಗ ಅದ್ರ ಕಡ್ಡೀಲಿ ಚಿಗುರು ಕಾಣಿಸ್ತಾ ಇದೆ. ನಾವು ಕಡ್ಡಿ ಇಟ್ಟರು 6 ತಿಂಗಳು ವರ್ಷ ಆಗಿದ್ರೂ ಹಸ್ರಾಗೈತೆ ಅಂದರೆ ಅದು ಮುಂದೆ ಚಿಗುರುತ್ತೆ ಅಂತಲೇ ಅರ್ಥ. ಇಲ್ಲಿ ನಾನು ಇದು ಎಲ್ಲ ಗಿಡಗಳು ಪ್ರೂನ್ ಮಾಡಿದರು ದಾಸವಾಳ ಪ್ರೂನ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ಇವಾಗ ಮಾಡ್ಕೋಬಾರ್ದು. ಬರೋ ತಿಂಗಳು ಫೆಬ್ರವರಿಲಿ ನೀವು ಮಾಡ್ಕೊಂಡ್ರೆ ದಾಸವಾಳ ಅವಕ್ಕೆ ನಿದ್ದೆಯಿಂದ ಎಚ್ಚರಾಗಿ ಚಿಗುರೋ ಕಾಲ ಬರುತ್ತೆ. ಆವಾಗ ನಾವು ಗಿಡಗಳು ಖುಷಿಯಾಗಿ ಬೆಳೆದು ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ದಾಸವಾಳ ಯಾರೂ ಪ್ರೂನ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ನೋಡಿದ್ದೀನಿ ಪ್ರೂನ್ ಮಾಡಿದೆ ಅಂತಾರೆ, ಆದರೆ ಅಷ್ಟು ಹೆಲ್ದಿಯಾಗಿ ಬರಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಸೀಸನ್ ಅಂತ ಇರುತ್ತೆ ಪ್ರೂನಿಂಗ್ ಮಾಡೋಕ್ಕೆ ದಾಸವಾಳಕ್ಕೆ. ಅದಕ್ಕೆ ನೀವು ಫೆಬ್ರವರಿ ಅಥವಾ ಮಳೆಗಾಲದಾಗೆ ಮಾಡ್ಕೋಬೇಕು. ಇನ್ನು ಬೇರೆ ಗಿಡಗಳೆಲ್ಲ ಪಾರಿಜಾತ, ಈ ಹಣ್ಣಿನ ಗಿಡ ಒಂದು ಸರಿ ಹಣ್ಣಾದಮೇಲೆ ಅಥವಾ ಹೂವು ಆದಮೇಲೆ ನಾವು ಪ್ರೂನ್ ಮಾಡ್ಕೋಬೋದು. ಪಾರಿಜಾತ ಗಿಡನೂ ನಾನು ಹಂಗೆ ಮಾಡಿದ್ದು, ಹೂವು ಆದಮೇಲೆ ಪ್ರೂನ್ ಮಾಡ್ಕೊಂಡಿರೋದು. ಒಂದು ಎಲೆಗಳೆಲ್ಲ ತುಂಬ ಹುಳ ಬಂದಿತ್ತು ಅಂತ ಪೂರ್ತಿ ತೆಗ್ದಿದ್ದೀನಿ. ಅದು ಹೆಂಗಿದೆ ಅಂತ ತೋರಿಸ್ತೀನಿ. ಇದು ಬ್ರಹ್ಮಕಮಲ ರೋಡಲ್ಲಿ ಇಟ್ಟೋಗಿದ್ದು ಮೊಗ್ಗಾಯಿತು ಅಂತ ಹೇಳಿದ್ನಲ್ಲ, ಅದು ಯಾರೋ ಕೆಲಸದವ್ರು ಮುಟ್ಬಿಟ್ಟಿದ್ದಾರೆ. ಅದು ತಿರ್ಗಾ ಮಾರನೇ ದಿನವೇ, ಈ ವಿಡಿಯೋ ತೆಗೆದು ಮಾರನೇ ದಿನವೇ ಅದು ಅಲ್ಲಿಗೆ ಕೊಳೆತು ಬಿದ್ದೋಗಿತ್ತು. ಬ್ರಹ್ಮಕಮಲ ಮೊಗ್ಗಾದಾಗ ಮುಟ್ಟಬಾರ್ದು, ಅದು ಅವ್ರಿಗೆ ಗೊತ್ತಿಲ್ಲ, ಮುಟ್ಟಿ ಈ ಥರ ಆಗಿದೆ ನೋಡಿ. ಇದು ಎಲೆಗಳೆಲ್ಲ ಚೆನ್ನಾಗಿತ್ತು, ಲೈಟಾಗಿ ಪ್ರೂನ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ಕಡ್ಡಿ ಕಡ್ಡಿಯಾಗಿ ಎಲೆಗಳು ಕಮ್ಮಿಯಾಗಿದ್ವು, ಅದರಿಂದ ಮಾಡಿದೆ. ಈ ಕಡೆ ಇರೋದು ಎಲೆಗಳು ಫುಲ್ಲು ಹುಳ ಬಂದಿತ್ತು, ಪೂರ್ತಿ ಎಲೆ ತೆಗೆದುಬಿಟ್ಟಿದ್ದೆ ನಾನು. ಎಲೆ ತೆಗೆದು ಪ್ರೂನ್ ಮಾಡಿದ್ದೆ ನೋಡಿ. ಇವಾಗ ಕೆಳಗಡೆ ಚಿಗುರದೇ ಇರೋ ಜಾಗದಾಗೆಲ್ಲ ಇವಾಗ ಪ್ರೂನ್ ಮಾಡಿದ್ಮೇಲೆ ಚಿಗುರ್ತಾ ಇದೆ. ಇವಾಗ ನಾವು ಅದಕ್ಕೆ ಮೇಲಿಂದ ಪ್ರೂನ್ ಮಾಡಿದಾಗ ಕೆಳಗಡೆಯಿಂದ ಚಿಗುರು ಸ್ಟಾರ್ಟ್ ಆಗುತ್ತೆ. ಆವಾಗ ಬುಷಿಯಾಗೂ ಕಾಣುತ್ತೆ, ಗಿಡದ ತುಂಬ ಎಲೆನೂ ಕಾಣಿಸುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಕಡ್ಡಿ ಕಡ್ಡಿ ಆಗಿರೋವು ಯಾಕೋ ಗಿಡಗಳು ಸರಿಯಾಗಿ ಬೆಳೀತಾ ಇಲ್ಲ ಅನ್ನೋವಾಗ ಆ ಥರ ಲೈಟಾಗಿ ಪ್ರೂನ್ ಮಾಡ್ಕೊಂಡು ಹಳೆ ಎಲೆಗಳೆಲ್ಲ ತೆಗೆದುಬಿಟ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಇದು ದಾಳಿಂಬೆ ಗಿಡ ನೋಡಿ, ಇದು ಕೂಡ ಅಷ್ಟೇ ಪ್ರೂನ್ ಮಾಡಿಬಿಟ್ಟಿದ್ದೆ. ಹುಳ ಬೆಸ್ಟ್ ಅಟ್ಯಾಕ್ ತಡಿಲಾರದೆ ಪ್ರೂನ್ ಮಾಡಿದ್ದೆ. ಇದು ಈಸಿ ಅನ್ನಿಸ್ತು. ಪದೇ ಪದೇ ಔಷಧಿ ಹೊಡೆಯೋ ಬದಲು ಪೂರ್ತಿ ಗಿಡದ ಎಲೆಗಳೆಲ್ಲ ಬೋಳು ಮಾಡಿಬಿಟ್ರೆ ಮತ್ತೆ ಅಲ್ಲಿಂದ ಹೊಸ ಚಿಗುರು ಬರುತ್ತೆ. ಅವು ತೆಗೆದಿರೋ ಎಲೆಗಳೆಲ್ಲ ನೀವು ದೂರ ಎಸ್ದುಬಿಡ್ಬೇಕು, ಕಾಂಪೋಸ್ಟ್ಗೆ ಹಾಕ್ಕೋಬಾರ್ದು. ಆ ಥರ ಮಾಡ್ಕೊಂಡಿರೋದಕ್ಕೆ ಇವಾಗ ಆದಷ್ಟು ನನ್ನ ಗಾರ್ಡನಲ್ಲಿ 90ಕ್ಕೆ 90%, 100ಕ್ಕೆ 90% ಬೆಸ್ಟ್ ಇಲ್ಲ ಇವಾಗ. ಅದರಿಂದ ನಾನು ಹೇಳ್ತಾ ಇರೋದು ಈ ಥರ ಮಾಡ್ಕೊಳ್ಳಿ ನೀವು. ನಾನು ಇವಾಗ ಮಾಡಿರೋದ್ರಿಂದನೇ ಅಷ್ಟು ಚೆನ್ನಾಗಿದ್ದಾವೆ ಗಿಡಗಳು, ಸ್ವಲ್ಪ ಹೆಲ್ದಿಯಾಗಿ ಬೆಳೀತಾ ಇದ್ದಾವೆ. ಸೇವಂತಿಗೆ ಗಿಡಗಳು ಆಗಲೇ 2 ತಿಂಗಳಾಗ್ತಾ ಬಂತು. ಅವನ್ನು ಸ್ವಲ್ಪ ಕೆಳಗಡೆ ಎಲೆ ತೆಗಿಬೇಕು, ನೋಡ್ತೀನಿ. ನೋಡಿ, ಈ ಕಡೆಯಿಂದ ನೋಡಿದರೆ ಚಿಕ್ಕ ಪುಟ್ಟ ಕಾಡು ಥರನೇ ಕಾಣುತ್ತೆ. ದೊಡ್ಡ ದೊಡ್ಡ ಗಿಡಗಳು ಬೆಳೆದ್ಬಿಟ್ಟಿದ್ದಾವೆ ಜಾಸ್ತಿ. ಸಾಮಂತಿಗೆ ಎಲ್ಲ ಹಣ್ಣಿನ ಗಿಡನೂ ದೊಡ್ಡದಾಗಿ ಬೆಳೆದಿದ್ದಾವೆ, ದಾಸವಾಳನೂ ಜಾಸ್ತಿ ಬೆಳೆದಿರೋದ್ರಿಂದ ಈ ಥರ ಪುಟ್ಟ ಕಾಡು ಥರನೇ ಕಾಣಿಸುತ್ತೆ. ಇದರೊಳಗೆ ಒಂದು ಕಡೆ ಹೋಗಿ ಬಂದುಬಿಟ್ರೆ ಕಾಡಲ್ಲಿ ಸುತ್ತ ಬಂದಂಗೆ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನೋಡಿದವರು ಚೆನ್ನಾಗಿದೆ ಅನಿಸಿದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ಬಾಳೆ ಗಿಡನೂ ಇದೆ, ಅದು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಎಲ್ಲ ಗಿಡನೂ ದೊಡ್ಡ ದೊಡ್ಡದಾಗಿರೋದಕ್ಕೆ ಅದು ಚಿಕ್ಕ ಪುಟ್ಟ ಕಾಡು ಅನಿಸುತ್ತೆ ಆ ಥರ ಈ ಕಡೆಯಿಂದ ನೋಡಿದಾಗ. ನಮಸ್ತೆ.